ಭೀಮಸೇನೆ ಕರ್ನಾಟಕ ಕೋಲಾರ ಜಿಲ್ಲಾ ಶಾಖೆ ವತಿಯಿಂದ ಎಡಿಸಿ ಮಂಗಳಾರವರಿಗೆ ಮನವಿ. ಕೋಲಾರ ತಹಶೀಲ್ದಾರ್ ಹಾಗೂ ಉಪವಿಭಾಗಾಧಿಕಾರಿಗಳು ಮಹಿಳೆಯರು ಎಂಬ ಕಾರಣಕ್ಕೆ ವಿಜಯದಶಮಿಯಂದು ಕೊಂಡರಾಜನಹಳ್ಳಿಯ ಆಂಜನೇಯ ದೇವಸ್ಥಾನದ ಬಳಿ ನಡೆದ ದಸರಾ ಕಾರ್ಯಕ್ರಮದಲ್ಲಿ ಬನ್ನಿಮರ ಪೂಜೆಗೆ ನಿರಾಕರಿಸಿರುವುದನ್ನು ಖಂಡಿಸಿ ಭೀಮಸೇನೆ ಕರ್ನಾಟಕ ಕೋಲಾರ ಜಿಲ್ಲಾ ಶಾಖೆ ವತಿಯಿಂದ ಎಡಿಸಿ ರವರಿಗೆ ಮನವಿ ನೀಡಿ ತಪ್ಪನ್ನು ಕೂಡಲೇ ಸರಿಪಡಿಸಿ ಘಟನೆಗೆ ಕಾರಣರಾದವರನ್ನ ಕೂಡಲೇ ವಿಚಾರಣೆಗೆ ಒಳಪಡಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಪಂಡಿತ್ ಮುನಿವೆಂಕಟಪ್ಪ, ಡಿಎಸ್ಎಸ್ ಹಿರಿಯ ಮುಖಂಡರಾದ ಟಿ ವಿಜಯಕುಮಾರ್, ಜೆಎಂಎಸ್ ಮಾಜಿ ಕಾರ್ಯದರ್ಶಿ ವಿ ಗೀತಾ, ಗೋಪಿನಾಥ್ ಕರವಿ, ವೇಗಶ್ರೀ, ಬೀರಜ್, ಓಂ ಪ್ರಕಾಶ್ ಮುಂತಾದವರು ಹಾಜರಿದ್ದರು.
ಅಲ್ಲ, ದಸರಾ ಅಲ್ಲಪ್ಪ, ಮೈಸೂರು ದಸರಾ ಮೈಸೂರು ದಸರಾದಲ್ಲಿ ಒಬ್ಬ ಮುಸ್ಲಿಂ ಹೆಣ್ಮಗ ಉದ್ಘಾಟನೆ ಮಾಡ್ತಾನೆ.
ಸಮಗ್ರ ತನಿಖೆ.
ಅಲ್ಲಿ ಮಾಡೋ ಅಂಥದ್ದೇ ಅಲ್ಲಿ ಅಲ್ಲಿರೋ ಸಂವಿಧಾನ ಇರೋದು ಅಲ್ಲೇನು ಇಲ್ಲೇನು ಅಂತ. ಇಲ್ಲಿ ಯಾವ ಸಂವಿಧಾನ ಇಲ್ಲ, ಅದೇನು ಸ್ಪೆಷಲ್ ಅಥವಾ ಇಲ್ಲಿ ಸಂವಿಧಾನ ಬೇರೆ ನಮ್ಮ ಎಷ್ಟು ಅವಮಾನಮ್ಮ ಇದು. ಹಾಂ, ನನಗೆ ಭಾಳ ಬೇಜಾರಾಗುತ್ತೆ ಅಲ್ಲಮ್ಮ. ಅವನು ಯಾರು ಪೂಜಾರಿಗಳು
ಅದನ್ನು ಪರಿಶೀಲಿಸ್ತೇವೆ ಏನು.
ಅಮ್ಮ, ನಮ್ಗೆ ಅದು ಡಾಕ್ಯುಮೆಂಟ್ಸ್ ಬೇಕಮ್ಮ, ಒಂದು ಸರ್ಕ್ಯುಲರ್ ಇದ್ರದ್ದು. ಹೆಣ್ಮಕ್ಳು ಅದು ಪೂಜೆ ಮಾಡಬಾರ್ದು ಅಂತಿದ್ದರೆ ಅಷ್ಟೊಂದು ಸರ್ಕ್ಯುಲರ್ ಕೊಡ್ಬೇಕಮ್ಮ. ಭಾರತ ಮಾತೆ, ಭಾರತ ಮಾತೆಗೆ ಜೈ ಅಂತಾರ, ಭಾರತ ಮಾತೆ ಮುಟ್ಟಬಾರ್ದು. ಇದು ಹೆಂಗಿದು? ಹಾಂ, ಇಸ್ಕೆ ಭಾರತ ಮಾತೆಗೆ ಜೈ, ಆದರೆ ಭಾರತ ಮಾತೆ ಮುಟ್ಟಬಾರ್ದು.
ದೇಶದಲ್ಲಿ ಸಂವಿಧಾನ ಒಪ್ಪಿರುವಂತ ದೇಶದಲ್ಲಿ ಇವತ್ತು ಅವ್ರು K A S I A S ಗಳನ್ನ ಓದ್ಕೊಂಡು ಪಾಸಾಗಿ ಬಂದಿರುವಂತ ಹೆಣ್ಮಕ್ಳು ಅಧಿಕಾರಿಗಳಾಗಿದ್ದಾರೆ. ಇವತ್ತು ಯಾರೋ ಸನಾತನ ಧರ್ಮದ ಇವನ್ನ ಹೇಳಿದ್ರು ಅನ್ನೋಂಥ ಒಂದೇ ಒಂದು ಕಾರಣನ ಇಟ್ಕೊಂಡು, ಅದೇ ಸಂಪ್ರದಾಯನ ಇಟ್ಕೊಂಡು ಮಹಿಳೆ ಅನ್ನೋಂಥ ಕಾರಣಕ್ಕೋಸ್ಕರಾಗಿ ಬನ್ನಿ ಮಂಟಪದ ಪೂಜೆಯನ್ನ ಆಕೆ ಮಾಡಬಾರ್ದು, ಆ ಬನ್ನಿ ಮಂಟಪದ ಇದನ್ನ ಕಾರ್ಯಗಳನ್ನ ಆಕೆ ನೆರವೇರಿಸಬಾರ್ದು ಅಂತ ಹೇಳಿ ಇವತ್ತು ಬೇರೆಯವ್ರ ಕೈಲಿ ಮಾಡಿಸಿರುವಂತದ್ದು ಏನಿದೆ, ಇದು ಸಂವಿಧಾನಕ್ಕೆ ಮಾಡುವಂತ ಅಪಚಾರ ಮತ್ತು ಅವಮಾನ ಅನ್ನುವಂಥದ್ದನ್ನ ಹೇಳ್ತೇವೆ. ಇದಕ್ಕೆ ನಾನು ನೇರವಾಗಿ ಕೂಡ ಜಿಲ್ಲಾಧಿಕಾರಿಗಳನ್ನ ನಾನು ನಿಮ್ಮ ಮುಖಾಂತರ ನಾನು ನಿಂದಿಸ್ತೇನೆ. ಯಾಕೆ ಅಂತಂದ್ರೆ ಅವರು ಅದನ್ನ ನೋಡ್ಬೇಕಿತ್ತು, ಸಂವಿಧಾನವನ್ನ ಜಾರಿ ಮಾಡ್ಬೇಕಾಗಿರುವಂತವ್ರು. ಸಂಪ್ರದಾಯಗಳು ನಾ ನೂರೆಂಟು ಹೇಳ್ಕೊಂಡ್ ಬರ್ತಿದ್ದಾವೆ. ಈಗ ಮೊನ್ನೆ ನಮ್ಮ ಬಾನು ಮುಸ್ತಾಫ ಸಮಾಜದ ವಿಚಾರಕ್ಕೂ ಸಂಬಂಧಪಟ್ಟಂಗೆ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಸಾಕಷ್ಟು ಜನ ಸನಾತನ ಧರ್ಮನ ಒಪ್ಪುವಂತವ್ರು ವಿರೋಧ ಮಾಡಿದ್ರು. ಆದ್ರೆ ಇವತ್ತು ಸರ್ಕಾರ ಅದನ್ನ ಗಟ್ಟಿಯಾದಂತ ತೀರ್ಮಾನನ ತಗಂಟು. ಹಂಗಿರುವಂತ ಸಂದರ್ಭದಲ್ಲಿ ಒಂದು ತಾಲೂಕಿನಲ್ಲಿ ಈ ತರದ ಒಂದು ಕಾರ್ಯಕ್ರಮನ ಇದು ಮಾಡುವಂತ ಸಂದರ್ಭದಲ್ಲಿ ಜಾರಿ ಮಾಡುವಂತದ್ರಲ್ಲಿ ಜಿಲ್ಲಾಡಳಿತ ಎಡವಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿದೆ. ಸೊ ಇನ್ನು ಮುಂದೆ ಇದು ಈ ರೀತಿ ಆಗ್ಬಾರ್ದು, ಇದನ್ನ ಕರೆಕ್ಟ್ ಆಗಿ ಕೂಡ ನಡೆಸ್ಕೊಂಡು ಹೋಗ್ಬೇಕು.
ಜಿಲ್ಲಾಧಿಕಾರಿಗಳ ಮೂಲಕ ನಿನ್ನೆ ಎರಡನೇ ತಾರೀಕು ಇಡೀ ರಾಷ್ಟ್ರಾದ್ಯಂತ, ಅದರಲ್ಲಿ ಬಹುಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ವಿಜಯದಶಮಿಯನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಎಲ್ಲ ಕಡೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಮುಜರಾಯಿ ದೇವಸ್ಥಾನಗಳು ಏನು ರಾಜ್ಯದಲ್ಲಿದೆ, ಅದು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಸಾವಿರದ ಮುನ್ನೂರು ಮುಜರಾಯಿ ದೇವಾಲಯಗಳಿದೆ. ನಾವುಗಳು ಈಗಾಗಲೇ ಪ್ರಗತಿಪರ ಸಂಘಟನೆಗಳು ಮತ್ತು ಅರಿವು ಭಾರತ ಮತ್ತು ಎಲ್ಲ ಚಳುವಳಿಗಳು ದೇವಸ್ಥಾನಗಳಲ್ಲಿ ಎಲ್ಲ ಜಾತಿ ಧರ್ಮದವರು ಪ್ರವೇಶ ಮಾಡಬಹುದು ಅಂತ ನಾವು ಒಂದು ಸ್ಟಿಕ್ಕರ್ ಎಲ್ಲ ಅಂಟಿಸಿದ್ವಿ, ಜಿಲ್ಲಾಧಿಕಾರಿಗಳ ಸಹಕಾರ ಪಡೆದು. ಇವತ್ತು ಇದು ನಮ್ಗೆ ಅರ್ಥ ಆಗಲಿಲ್ಲ. ಬಹಳ ಕಾಲದಿಂದನೇ ಇಲ್ಲಿ ಆ ವಿಜಯದಶಮಿ ದಿವಸ ಬನ್ನಿ ಮಂಟಪಕ್ಕೆ ಬನ್ನಿ ಮರದ ಪೂಜೆ ಮಾಡುವಂಥದ್ದು ತಹಸೀಲ್ದಾರ್ಗಳು ಅಥವಾ ಅವರು ಇಲ್ಲ ಅನ್ನೋದಾದ್ರೆ ಎ ಸಿ ಅವರು ಅದಕ್ಕೆ ಪೂಜೆ ಮಾಡಿ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವಂತ ಪದ್ಧತಿ ರೂಢಿಯಲ್ಲಿದೆ. ಆದ್ರೆ ಇಲ್ಲಿ ಇವತ್ತು ಗೊತ್ತಾಗ್ತಾ ಇದೆ ನಮಗೆ, ಅವರು ಯಾರೇ ಮಹಿಳೆಯರಾಗಿರೋದ್ರಿಂದ ಮಹಿಳೆಯರಿಗೆ ಅವಕಾಶ ಇಲ್ಲ, ಪುರುಷರಿಂದಾನೇ ಪೂಜೆ ಮಾಡಿಸ್ಬೇಕು ಅನ್ನೋ ಒಂದು ಪದ್ಧತಿ ಇದೆ ಅಂತ ಅಂದ್ಬಿಟ್ಟು ನಿನ್ನೆ ಪ್ರಜಾವಾಣಿ ವರದಿಯಲ್ಲಿ ನಾವು ನೋಡಿದ್ವಿ. ಬಹಳ ಆಶ್ಚರ್ಯ ಅನಿಸ್ತು. ಇಂಥ ಪ್ರಗತಿಪರ ಜಿಲ್ಲೆ ಇಡೀ ರಾಜ್ಯಾದ್ಯಂತ ಯಾವುದೇ ಚಳುವಳಿಗಳು ಮತ್ತು ಅನ್ಯಾಯವನ್ನ ಪ್ರತಿಭಟಿಸುವಂತದ್ರಲ್ಲಿ ನಮ್ಮ ಜಿಲ್ಲೆ ಮೊದಲ ಮೊದಲಿಂದ ಆಗಿ ಮೊದಲಿಂದನೂ ಅದು ಒಂದು ಹೆಸರಲ್ಲಿ ಬಂದಿದೆ. ಆ ಅನ್ಯಾಯನ ಸಹಿಸದೇ ಇರುವಂತ ಜಿಲ್ಲೆ ನಮ್ಮದು. ಹೀಗಾಗಿ ಇದನ್ನು ಕಂಡ ತಕ್ಷಣನೇ ನಮಗೆ ಇಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿಯನ್ನು ಸಲ್ಲಿಸಿ, ಈ ರೀತಿ ಇಲ್ಲಿ ಕೋಲಾರದಲ್ಲಿ ಒಬ್ಬ ನಯನ ಅಂತ ತಹಸೀಲ್ದಾರ್ ಮೇಡಮ್ ಇದ್ದಾರೆ, ಅವರು ಏನಾದ್ರೂ ಮನೆಯಲ್ಲಿ ಅದೇನೋ ಕೆಲವು ಕಾರ್ಯಗಳಿದ್ದ ಸಂದರ್ಭದಲ್ಲಿ ಎ ಸಿ ಅವರಿದ್ದಾರೆ, ಡಾಕ್ಟರ್ ಮೈತ್ರಿ ಮೇಡಮ್ ಅಂತಿದ್ದಾರೆ, ಇವರಿಗೆ ಅವಕಾಶ ಕೊಟ್ಟಿಲ್ಲ ಅಂತಂದಾಗ ಬಹಳ ದುಃಖ ಆಯ್ತು. ಇವತ್ತು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಮುಳಬಾಗ್ಲಲ್ಲಿನೂ ಗೀತಾ ಮೇಡಮ್ಗೆ ಅವಕಾಶ ಕೊಟ್ಟಿಲ್ಲ, ಒಬ್ಬ ಸಾಮಾನ್ಯ ಎಸ್ ಡಿ ಎ ಅಲ್ಲಿ ಸುಬ್ರಹ್ಮಣ್ಯ ಅನ್ನೋ ಒಂದು ಪೂಜೆ ಮಾಡಿದ್ದಾನೆ ಅಂತ ಗೊತ್ತಾಯ್ತು. ಇವೆಲ್ಲ ಕಂಡಾಗ ಈಗ ಒಂದು ರೂಢಿ ಪದ್ಧತಿ ಇವುಗಳೆಲ್ಲ ಅನ್ನೋ ಹಂಗಿದ್ದಿದ್ರೆ ಸತಿ ಸಹಗಮನ ಪದ್ಧತಿ ಆಗಿರೋ ಚಾಲ್ತಿಗೆ ಬರ್ಬೇಕು ಅನ್ಸುತ್ತೆ. ಮಹಿಳೆಗೆ ಏನು ಸ್ವಾತಂತ್ರ್ಯ ಇಲ್ಲ, ರೂಢಿ, ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿ ಇವೆಲ್ಲ ಅನ್ನೋದಾದ್ರೆ ಮಹಿಳೆಗೆ ವಿದ್ಯಾಭ್ಯಾಸನೂ ಬೇಕಿಲ್ಲ, ಸಾವಿತ್ರಿಬಾಯಿ ಫುಲೆ ಅವರು ಅಕ್ಷರ ಜ್ಞಾನ ಕೊಟ್ಟಂತ ಅವರ ಇತಿಹಾಸವೂ ಬೇಕಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಮಹಿಳೆಗೆ ಎಲ್ಲ ಹಕ್ಕುಗಳನ್ನು ಕೊಟ್ಟಿದೆ, ಅದು ಅಗತ್ಯ ಇಲ್ಲ ಅನ್ಸುತ್ತೆ. ಈ ದೇಶದಲ್ಲಿ ಒಬ್ಬ ಮನುಷ್ಯ ಮನುಷ್ಯನನ್ನು ಪ್ರೀತಿಸಲಿಲ್ಲ, ಮಹಿಳೆ ಎಲ್ಲ ಸರ್ವಪ್ರಥಮ ಅಂತಂದು ಎಲ್ಲ ಇದರಲ್ಲಿನೂ ಸಹ ನಾವು ಮಹಿಳೆಗೆ ಸ್ಥಾನಮಾನ ಕೊಡ್ತಾ ಇದ್ದೀವಿ. ಈಗ ಮೈಸೂರು ದಸರಾದಲ್ಲಿ ಚಾಮುಂಡೇಶ್ವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಚಾಮುಂಡೇಶ್ವರಿ ಪೂಜೆ ಮಾಡುವಾಗ ಚಾಮುಂಡೇಶ್ವರಿಗೆ ನಾವು ಸ್ಥಾನಮಾನ ಕೊಟ್ಟಾಗ ಇಲ್ಲಿ ಮಹಿಳೆ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವಂತ ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ ನಿಜವಾಗ್ಲೂ ಇಲ್ಲಿ ಅಲ್ಲಿ ನಮ್ಮ ಮುಖ್ಯ ಕಾರ್ಯದರ್ಶಿಯವರು ಹೋಗಿ ಈ ಸಾರಿ ಇದರಲ್ಲಿ ದಸರಾ ಮೆರವಣಿಗೆ ಇದರಲ್ಲಿ ಪೂಜೆಯಲ್ಲಿ ಅದರಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿ ಕೊಟ್ಟ ಹಾಗೇನೆ ಈ ಪದ್ಧತಿಗಳು ಎಲ್ಲ ತಾಲೂಕಾದ್ಯಂತ ಎಲ್ಲ ಎಲ್ಲೆಲ್ಲಿ ಮುಜರಾಯಿ ದೇವಸ್ಥಾನಗಳಿದೆಯೋ ಆ ಪೂಜೆ ಕಾಂಕರ್ಯಗಳಲ್ಲಿ ಆ ಬನ್ನಿ ಮರದ ಪದ್ಧತಿ ಏನು ಇದೆಯೋ ಅದನ್ನು ಅಳಿಸಬೇಕು, ತನಿಖೆ ಮಾಡಿಸ್ಬೇಕು. ಏನು ಸರ್ಕ್ಯುಲರ್ ಇದೆ ಆ ಸರ್ಕ್ಯುಲರ್ ಅನ್ನು ವಜಾ ಮಾಡಿಸೋದಕ್ಕೆ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಅದಕ್ಕಾಗಿ ಇವತ್ತೇನು ನಾನು ಭೀಮಸೇನೆ ಕರ್ನಾಟಕದ ವತಿಯಿಂದ ನಾನು ಇವತ್ತು ಮನವಿ ಸಲ್ಲಿಸೋದಕ್ಕೆ ಇಲ್ಲಿ ಜನವಾದಿ ಮಹಿಳಾ ಸಂಘಟನೆ, ಎಸ್ ಎಫ್ ಐ ಸಂಘಟನೆ ಮತ್ತು ಸಿ ಪಿ ಎಂ ಸಂಘಟನೆ ಮತ್ತು ದಲಿತ ಸಂಘಟನೆ ಹಿರಿಯ ಮುಖಂಡರು ನಮ್ಮ ವಿಜಯಕುಮಾರ್ ಅವರಾಗ್ಬೋದು ಅಥವಾ ನಮ್ಮ ಜನವಾದಿ ಮಹಿಳಾ ಸಂಘಟನೆ ನಮ್ಮ ಗೀತಮ್ಮ ಆಗ್ಬೋದು, ನಮ್ಮ ಇವರೆಲ್ಲರನ್ನ ಒಳಗೊಂಡಂತೆ ಇವತ್ತು ಮನವಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಜಿಲ್ಲಾಧಿಕಾರಿಗಳ ಮೂಲಕನೇ ಯಾವ ಸರ್ಕ್ಯುಲರ್ ಅಲ್ಲಿ ಏನಿದೆ, ಏನ್ ತೊಂದರೆ ಆಗಿದೆ, ಯಾಕೆ ಮಹಿಳೆ ಪೂಜೆ ಮಾಡಬಾರ್ದು ಅಂತ ಯಾಕೆ ನಿರಾಕರಿಸ್ತಾ ಇದ್ದಾರೆ, ಇದನ್ನ ಸಮಗ್ರ ತನಿಖೆ ಮಾಡಿಸಿ ಈ ಸರ್ಕಾರದ ಮಟ್ಟಕ್ಕೆ ಹೋಗೋವರೆಗೂ ಇಲ್ಲಿ ಪ್ರಗತಿಪರ ಚಳುವಳಿಗಳನ್ನ ಎಲ್ಲ ಒಟ್ಟುಗೂಡಿಸ್ಕೊಂಡು ನಾವು ಮುಂದೆ ಚಳುವಳಿ ಮಾಡಿ ಈ ಇದಕ್ಕೊಂದು ತಿಲಾಂಜಲಿ ಹಾಡಲೇಬೇಕಾಗಿದೆ ಅಂತೇಳಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ, ಜೈ ಭಾರತ್.